Karnataka ರಾಜ್ಯದಾಗ ಒಬ್ಬ ಅಪರೂಪದ ಶಾಸಕದಾನ್ರಿ. ಒಂದು ದಿವಸಕ್ಕೆ 2000 ಮಂದಿನ ಭೇಟಿ ಆಗ್ತಾನೆ. ವಿಚಿತ್ರ ಆಗ್ತಿರ್ಬೇಕಲ್ರಿ ನಿಮ್ಗೆ. ಒಬ್ಬ ಶಾಸಕ ಒಂದು ದಿವಸಕ್ಕೆ 2000 ಮಂದಿನ ಭೇಟಿ ಆಗ್ತಾನೆ. 30 ದಿವಸನ್ಯಾಗ 60,000 ಜನರನ್ನ ಭೇಟಿ ಹಾಕಾನ. ಹಂಗಾದ್ರೆ ಹೋಟು ಬೀಳ್ತಾವ 90,000. ಕಾಯಂ ಶಾಸಕಲ್ರಿ. ಅಂಥ ಶಾಸಕರು ಬೆಳಗಾವಿ ಜಿಲ್ಲೆಗೆ ಕೊಡುಗೆಗಳನ್ನ ಕೊಟ್ಟಂತ, ಬೆಳಗಾವಿ ಜಿಲ್ಲೆ ಇತಿಹಾಸ ನಿರ್ಮಾಣ ಮಾಡಿದಂಥ, ದೇಶದ ಮಹಾತ್ಮ ಗಾಂಧೀಜಿಯವರು ಅಧಿವೇಶನ ಮಾಡಿದಂಥ ಬೆಳಗಾವಕ್ಕೆ ಎಷ್ಟೊಂದು ಬೆಳಗಾವಿಗೆ ಒಂದು ಹಿರಿಮೆ ಗರಿಮೆ ಚುಕ್ಕೆ ನಕ್ಷತ್ರದಂಥ ಇಲ್ಲಿ ಹಂತ ಶಾಸಕ ದೈನಂದಿನವಾಗಿ 2000 ಜನರನ್ನು ಭೇಟಿಯಾಗತಾನಂದ್ರೆ ವಿಚಿತ್ರ ಅನ್ನಿಸ್ತಬೇಕು. 2000 ಜನರನ್ನು ಭೇಟಿಯಾದ ತಕ್ಷಣ ಅಲ್ಲೇನು ಮಾಡ್ತಾರಂತಿರ್ಬೇಕು ನೀವು. ಹೇಳ್ತಾನೆ ಕೇಳ್ರಿ, ತಕ್ಷಣ ಅಲ್ಲೇ ಪರಿಹಾರ. ಏನು ಅರ್ಜಿ ತೊಗೊಂಡು ಬರ್ತೀರಿ, ಅಲ್ಲೇ ಸಂಬಂಧಪಟ್ಟ ಇಲಾಖೆಗೆ ಶಿಫಾರಸ್. ಜನ ಎಷ್ಟೊಂದು ಖುಷಿಯಿಂದ ಹೋಗ್ತಾರ. ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿನ ನಿರ್ಮಾಣ ಇಲ್ಲ. 3 ದಿವಸ ಇಲ್ಲಿ, 3 ದಿವಸ ಅಲ್ಲಿ, 3 ದಿವಸ ಅಲ್ಲಿ, 9 ದಿವಸನ್ಯಾಗ 18,000 ಜನರನ್ನು ಭೇಟಿ ಆಗ್ತಾನ. ತಿಂಗಳಿಗೆ 60,000 ಜನರನ್ನು ಭೇಟಿಗಾಗಿ ಕಾಕೋತ ಕೂಡ್ತಿರ್ತಾರ. ರಾತ್ರಿ 1 ಗಂಟೆವರೆಗೆ ಇವರ ಜನತಾ ದರ್ಶನ ನಡೀತೈತಿ. ಅವನೆಂಥ ಶಾಸಕ, ಅವನ್ಯಾರು ಅಂದರೆ ಅವನೇ ಬಾಲಚಂದ್ರ ಜಾರಕಿಹೊಳಿ. ಹೋಗಿದಿರಿ ಒಮ್ಮೆ ಹೋಗ್ರಿ. ಇದೇ NSF ಒಂದು 50 ಎಕರೆ ಇರ್ಬೇಕ್ರಿ. ಎಲ್ಲಿ ನೋಡಿದಲ್ಲಿ ಮಂದಿ. ಇಲ್ಲಿ ಹೋಗ್ರಿ ಸಂಕಮ್ ಹೋಟೆಲ್ದಾಗ ದೊಡ್ಡ ಗ್ರೌಂಡ್ ಐತಿ, ಗಾರ್ಡನ್ ವಿಠಲ್ ಹೆಗಡೆ ಮಾಡಿದಂಥದ್ದು. ಎಲ್ಲಿ ನೋಡಿದಲ್ಲಿ ಜನ ಜನ. ರಾತ್ರಿ 1, 1:30, 2 ಆದರೂ ಜನರ ಸಮಸ್ಯೆ, ಜನರ ಸಮಸ್ಯೆಗಾಗಿಯೇ ತನ್ನ ಜೀವವನ್ನು ಮುಡುಪಾಗಿಟ್ಟಂಥ ಇದೇ ಬಾಲಚಂದ್ರ ಜಾರಕಿಹೊಳಿಯ ವೈಶಿಷ್ಟ್ಯ. ನಾನು ಸಹಿತ ಹೋಗಿದ್ನಿ ಅಲ್ಲಿ, ಒಂದು ಕ್ಷಣದ ವಿಡಿಯೋ ಹಾಕ್ತೀನಿ, ನೋಡ್ತೀರಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರದ ಶಾಸಕರು ರಾತ್ರಿ 1:30, 2 ಗಂಟೆವರೆಗೆ ಜನತಾ ದರ್ಶನ ಮಾಡಿದಂಥ ಯಾವ ಉದಾಹರಣೆ ಶಾಸಕರಿದ್ರೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಅವ್ರದ್ದು ಸುದ್ದಿ ಹೇಳ್ತಾನೆ, ಜನರಿಗೆ ಗೊತ್ತಾಗಬೇಕು ಎಂತೆಂಥ ಶಾಸಕರದಾರ, ಎಂತೆಂಥ ಶಾಸಕರು ರಾತ್ರಿ 2-2 ಗಂಟೆ ತನಕ ಜನತಾ ದರ್ಶನ ತಗೋತಾರ, ಜನರ ಅಹವಾಲು ತಗೋತಾರ, ಜನರ ಕೂಗಿಗೆ ಸ್ಪಂದಿಸ್ತಾರ. ಯಾರದಾರ್ರಿಪ್ಪ ಕರ್ನಾಟಕದಾಗ? ಅಂಥವ್ರ ಹೆಸರು ನನಗೆ ಹಾಕ್ರಿ, ಅವ್ರದ್ದು ಸುದ್ದಿ ಬಿತ್ತರಣೆ ಮಾಡಿ ಜನರಿಗೆ ತೋರಿಸಿಕೊಡ್ಬೇಕು ಇಂಥ ಶಾಸಕರು ಅದಾರ ಅನ್ನೋದು. ಹಂಗಾದ್ರೆ ಕಡಕ ಜವಾರಿ ಕಾಕನ YouTube channel number 1 news Kannada button ಹೊಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅನಿಸಿಕೆಗಳನ್ನ ತಿಳಿಸ್ರಿ. ಅಂಥ ಶಾಸಕನ ಸುದ್ದಿ ಪ್ರಸಾರ ಮಾಡುವ ಸಲುವಾಗಿ ಇದೇ ನಂಬರ್ 1 ಚಾನಲ್ ಶತಸಿದ್ಧ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.